ನಮಸ್ಕಾರ ಸ್ನೇಹಿತರೆ, ಸಕಲೇಶ್ಪುರದಲ್ಲಿ ಒಳ್ಳೆ ಮಳೆ ಇದೆ, ಅದಕ್ಕೊಂದು ಬಜ್ಜಿ ತಿನ್ನಲಿಕ್ಕೋಸ್ಕರ ಅಂತ ಬಂದಿದ್ದೀನಿ.
ಉಮಾಶಂಕರ್ ಕಲ್ಯಾಣ ಮಂಟಪದ ಆಪೋಸಿಟ್ ಇರೋಂಥ ಒಂದು ಚಿಕ್ಕದಾದಂಥ ಒಂದು ಅಂಗಡಿ ಇದು. ಹಳೆಬೇಲೂರು ರೋಡು ಅಂತ ಕೂಡ ಕರೀತಾರೆ, ಪ್ಲಾಂಟರ್ಸ್ ಕ್ಲಬ್ ಅದರ ಆಪೋಸಿಟ್. ಇಲ್ಲಿ ಬಜ್ಜಿ, ಬೋಂಡ, ಟೀ, ಕಾಫಿನೇ ಇಲ್ಲಿ ಫೇಮಸ್ಸು. ಮಳೆಗಾಲದಲ್ಲಂತೂ ಕ್ಯೂ ನಿಲ್ಲಬೇಕಾಗುತ್ತೆ, ಅಷ್ಟು ಜನ ಇರ್ತಾರೆ. ಮಳೆ ಜಾಸ್ತಿ ಆದಂಗೆ ಬಜ್ಜಿ ಬೋಂಡ ತಿನ್ನೋದಂದರೆ ಎಲ್ಲರಿಗೊಂದು ಖುಷಿ. ಇವರು ಕೊಡೋಂಥ ಒಂದು ಚಟ್ನಿ ಕಾಂಬಿನೇಷನ್ನು ಸೂಪರ್ ಆಯಿತಾ. ಎಷ್ಟು ಬೇಕಾದರೆ ಚಟ್ನಿ ತೊಗೊಳ್ಬೋದು. ಅಲ್ಲೊಂದು ಜಗ್ಗಲ್ಲಿ ಇಟ್ಟಿರ್ತಾರೆ ನೋಡಿ. ನನಗೆ ಇಲ್ಲಿ ಇಷ್ಟ ಆಗೋದಂದರೆ ಬಾಳೆಕಾಯಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ. ನಾನು ಸ್ವಲ್ಪ ಇಲ್ಲೂ ತಿಂದೆ ಮತ್ತು ಸ್ವಲ್ಪ ಮನೆಗೆ ಕೂಡ ಪಾರ್ಸೆಲ್ ಮಾಡಿದೆ.
ಬನ್ಸ್ ಬೇಡ, ಮೆಣಸಿನ್ಕಾಯಿನ ಹಾಕ್ಬಿಡಿ. ಒಂದು ಬನ್ಸ್ ಹಾಕ್ಬಿಡಿ.
ಇದೇ ಥರ ಫುಡ್ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.